ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆಯ ಒಂದು ದಿವ್ಯ ಸಂದೇಶ, ಅಧ್ಯಾಯ 2 ಶ್ಲೋಕ 62ರಲ್ಲಿ ಹೇಳಿದ್ದಾರೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಅಂದರೆ ವಿಷಯಗಳನ್ನು ಚಿಂತಿಸುವ ಮನುಷ್ಯನಿಗೆ ಆ ವಿಷಯಗಳಲ್ಲಿ ಆಸಕ್ತಿ ಉಂಟಾಗುತ್ತದೆ. ಆಸಕ್ತಿಯಿಂದ ಆ ವಿಷಯಗಳ ಮೇಲೆ ಆಸೆಯೂ ಉಂಟಾಗುತ್ತದೆ. ಆಸೆಯಿಂದ ಕ್ರೋಧ ಅಂದರೆ ಸಿಟ್ಟು ಉತ್ಪತ್ತಿಯಾಗುತ್ತದೆ ಅಂತೆ ಮುಂದೆ ಹಂಗೆ ಹೇಳ್ತಾ ಹೋಗ್ತಾರೆ 63ನೇ ಶ್ಲೋಕದಲ್ಲಿ ಕೂಡ. ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರವ ಸ್ಮೃತಿಭ್ರಂಶ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಅಂದರೆ ನಮಗೆ ಕೋಪ, ಸಿಟ್ಟು, ಉದ್ವೇಗ, ಟೆನ್ಷನ್ನು ಇದೆಲ್ಲನೂ ಒಂದಕ್ಕೊಂದು ಒಂದಕ್ಕೊಂದು ಹಿಂಬಾಲಿಸ್ಕೊಂಡು ಬರ್ತಾವೆ ಅಂತ ಅದರ ಅರ್ಥ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ನಾವು ವಿಷಯಗಳನ್ನೇ ಚಿಂತಿಸ್ತಾ ಇದ್ದೇವೆ ಬರೀ. ಅಂದರೆ ನಮಗೆ ಜೀವನ ಆಧಾರಕ್ಕೆ ದುಡ್ಡು ಬೇಕು, ಊಟ ತಿಂಡಿ ಬೇಕು. ಆದರೆ ಅದನ್ನೇ ಮುಖ್ಯವಾದಂತಹ ಉದ್ದೇಶ ಇಟ್ಟುಕೊಂಡು ದುಡ್ಡು ಮಾಡೋದೇ ನನ್ನ ಜೀವನ ಅಂತ ತಿಳ್ಕೊಂಡು ಯಾರು ಮಾಡ್ತಾರೆ ಅಂದರೆ, ನಾನು ಜೀವನ ಮಾಡೋದೇ ಹುಟ್ಟಿದ್ದೇ ನಾನು ತಿನ್ನಲಿಕ್ಕೆ ಅಂತಲ್ಲ. ನಾವು ಜೀವಿಸಲಿಕ್ಕೆ ಎಷ್ಟು ಬೇಕೋ ಅಷ್ಟು ಊಟ ತಿಂಡಿ ಮಾಡ್ತೇವೆ, ದುಡ್ಡು ಸಂಪಾದನೆ ಮಾಡ್ತೇವೆ, ಒಳ್ಳೆಯದು. ಆದರೆ ದುಡ್ಡು ಸಂಪಾದನೆ ಮಾಡೋದೇ ನಮ್ಮ ಗುರಿಯಲ್ಲ. So money is only a means to our end. ಅದೇ that is not the goal itself. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಮಗೆ ಕೋಪ, ತಾಪ, ಉದ್ವೇಗ, ಟೆನ್ಷನ್ ಇವೆಲ್ಲನೂ ನಿಧಾನವಾಗಿ ನಾವು ಕಮ್ಮಿ ಮಾಡ್ಕೋಬೋದು. ಅಂದರೆ ವಿಷಯ ಸುಖ ವಿಷ ಸಮಾನ, ಕರೆಕ್ಟಾ? ಕೋಟಿಗಟ್ಟಲೆ ಸಂಪಾದನೆ ಮಾಡಬಹುದು, ಆದರೆ ಅನ್ನ ನೀರು ಬಿಟ್ಟು ಒಬ್ಬ ವ್ಯಕ್ತಿ ಕೋಟಿ ಸಂಪಾದನೆ ಮಾಡಿ ಕೋಟ್ಯಾಧೀಶ್ವರರಾಗ್ಬೋದು. ಅದೆಲ್ಲ ಆದಮೇಲೆ ಡಾಕ್ಟರ್ ಹೇಳ್ತಾರೆ, ನೀವೀಗ ಅನ್ನ ತಿನ್ನಬಾರ್ದು, ಊಟ ಮಾಡಬಾರ್ದು, ಅಂದರೆ ನೀವೀಗ ನಾವು ಕೊಟ್ಟಂಥ ಔಷಧಿಗಳನ್ನು, ಟ್ಯಾಬ್ಲೆಟ್ಸು, ಮೆಡಿಸಿನ್ನು ಇವೆಲ್ಲನೂ ಸೇವಿಸ್ಕೊಂಡಿರಬೇಕು. ಯಾಕಂದರೆ ತುಂಬ ಟೆನ್ಷನ್ ಆಗಿ ಡಯಾಬಿಟಿಸ್ ಬಂದಿದೆ, ಈ ಥರ ಕಾಯಿಲೆಗಳೆಲ್ಲ ಬಂದಿದಾಗ ಅವರಿಗೆ ತಮ್ಮ ಜೀವನವನ್ನು ಆ ಒಂದು ಹಣದಿಂದ ಆನಂದವಾಗಿ ಅನುಭವಿಸಲಿಕ್ಕೆ ಶಕ್ತಿ ಇರೋದಿಲ್ಲ. ಇದು ತುಂಬ ಜನರಿಗೆ ಒಂದು ಭ್ರಮೆ. ಏನಪ್ಪ ಅಂದರೆ, ನಾವು ಕೋಟಿ ಸಂಪಾದನೆ ಮಾಡಿ ಮಕ್ಕಳು ಮೊಮ್ಮಕ್ಕಳು ಎಲ್ರಿಗೂ ನಾವು ಆಸ್ತಿ ಇತ್ಯಾದಿಗಳನ್ನು ಮಾಡಿದರೆ ನನ್ನ ಜೀವನ ಸಾರ್ಥಕ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಮಾಡಿ ಬೇಡ ಅನ್ನೋಲ್ಲ, ಆದರೆ ಅದೇ ಮಾಡ್ತಾ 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 at the cost of your health, if you are earning anything in life, that is only a waste.
ನಿಮ್ಗೆ ಅರ್ಥ ಆಗಿದೆ ಈಗ. ಆದ್ದರಿಂದ ನಾವು ಯಾವುದರ ಬೆನ್ನು ಹತ್ತಬೇಕಾಗಿದೆ ಅಂತಂದರೆ, ಈ ಒಂದು ಹಣ, ಆಸ್ತಿ, ಈ ಮೆಟೀರಿಯಲಿಸ್ಟಿಕ್ ವಸ್ತುಗಳೇನಿದಾವಲ್ಲ, ಅಂದರೆ ವಿಷಯಗಳ ಬೆನ್ನು ಹತ್ತಬಾರ್ದು. ವಿಷಯ ಸುಖ ವಿಷ ಸಮಾನ. ಹಾಗಾಗಿ ನಿಜವಾಗ್ಲೂ ಅದೊಂದು ಪಾಯ್ಸನ್. ಯಾಕಂದರೆ ನಮಗೆ ಮುಳುವಾಗುತ್ತದು. ಅದಕ್ಕೆ ಒಂದು ಕಡೆ ಹೇಳ್ತಾರೆ ಜನರು, they earn lot of wealth at the cost of their health. ಆಮೇಲೆ ಆ ಆರೋಗ್ಯವನ್ನು ವಾಪಸ್ ಪಡೀಲಿಕ್ಕೆ they spend all their wealth to restore the health ಅಂತ ಹೇಳ್ತಾರೆ. ಆದ್ದರಿಂದ ಆರೋಗ್ಯವೇ ಭಾಗ್ಯ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದವನು ಜಾಣ, ವಿವೇಕಿ. ಆ ಒಂದು ಜಾಣ್ಮೆ, ವಿವೇಕ ನಮಗೆ ಬರಬೇಕಾದ್ರೆ ನಾವು ಸುಲಭವಾದಂತಹ, ಸರಳವಾದಂತಹ ವ್ಯವಹಾರಿಕ ಸತ್ಯವನ್ನು ಅರ್ಥ ಮಾಡ್ಕೋಬೇಕು. ಯಾಕಂದರೆ ನಾವು ಮನುಷ್ಯರಾಗಿ ಹುಟ್ಟಿದ್ದು ಇದನ್ನೇ ಮಾಡಲಿಕ್ಕಲ್ಲ, ಇದು ಮಾಡಿ ನಮ್ಮ ಲೌಕಿಕ ಜೀವನವನ್ನು ಚೆನ್ನಾಗಿ ಇಟ್ಕೋಬೇಕು, ಬೇಡಂತಲ್ಲ. Really we need some comforts. ಅದರರ್ಥ ನಮ್ಮ ಜೀವನ ಅದನ್ನೇ ಮಾಡ್ತಾ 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 ನಾವು ಜೀವನವನ್ನು ಮುಗಿಸಬೇಕಾಗಿಲ್ಲ, ಕರೆಕ್ಟಾ? ಸೊ ಅದರ ಜೊತೆಗೆ ಸ್ವಲ್ಪ ನಮ್ಮ ಆರೋಗ್ಯದ ಕಡೆಗೆ, ನಮ್ಮ ಮನಃಶಾಂತಿಯ ಕಡೆಗೆ ಗಮನ ಕೊಟ್ಟಿದಾಗ ಅದು ನಮಗೆ ಆ ಗಳಿಸಿದಂತಹ ಸಂಪತ್ತು, ದುಡ್ಡು ನಮಗೆ ಸದ್ವಿನಿಯೋಗ ಆಗುತ್ತೆ. ಸಾಧ್ಯವಾದರೆ ಅದು ನಮಗೆ ಹೆಚ್ಚಿಗೆ ಅನಿಸಿದರೆ ಬೇರೆಯವ್ರಿಗೆ, ಅವಶ್ಯ ಬಿದ್ದವ್ರಿಗೆ ನಾವು ದಾನ ಧರ್ಮಗಳನ್ನು ಕೂಡ ಮಾಡಬಹುದು ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಆದ್ದರಿಂದ ಭಗವದ್ಗೀತೆಯ ಸಂದೇಶಗಳು ನಮ್ಮ ಜೀವನ ಸಾರ್ಥಕತೆಯನ್ನು ಮಾಡಿಕೊಳ್ಳೋದಕ್ಕೆ ಇದ್ದಾವೆ ಹೊರತು ನಾವು ಸುಮ್ಮನೆ ಅದನ್ನು ಏನೋ ಹೇಳಿದಾರಪ್ಪ ಭಗವದ್ಗೀತೆಯಲ್ಲಿ ಅಂತ ತಾತ್ಸಾರ ಮಾಡಬೇಕಾಗಿಲ್ಲ. ಎವ್ರಿ ಸ್ಟ್ರಾಂಜ, ಪ್ರತಿಯೊಂದು ವಾಕ್ಯನೂ ನಮಗೆ ಭಗವದ್ಗೀತೆಯ ಒಂದು ದಿವ್ಯ ಸಂದೇಶ, ಸಾರ್ಥಕ ಜೀವನದ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಸೊ ಇದನ್ನು ಮಾಡಬೇಕಾದ್ರೆ ನಾನು ಏನು ಮಾಡಬೇಕಪ್ಪ ಅಂತ ಅರ್ಜುನ ಕೇಳಿದಾಗ ಆವಾಗ ಭಗವಂತ ಅವನಿಗೆ ಹೇಳಿದ್ದು ಒಂದೇ ಒಂದು ಏನಪ್ಪ ಅಂತಂದರೆ, ನೀನು ಇದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಏನು ಅಭ್ಯಾಸ ಮಾಡ್ಬೇಕಂತಂದರೆ, ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋದನ್ನು ಅಭ್ಯಾಸ ಮಾಡಬೇಕು. ಕಾಮ, ಕ್ರೋಧ, ಸಿಟ್ಟು, ದ್ವೇಷ, ಕೋಪ, ಹೊಟ್ಟೆ ಕಿಚ್ಚು ಇವೆಲ್ಲನೂ ನಾವು ಒಂದು ಭೌತಿಕ ಆಸೆಗಳನ್ನು ಬೆನ್ನತ್ತಿ ಹೋದಾಗ ಸಿಗುವಂತಹ ಲಾಭಗಳು, ಅಂದರೆ ನಿಜವಾಗಿಯೂ ಲಾಭಗಳಲ್ಲವು, ನಮ್ಗೆ ಹಾನಿ ಉಂಟು ಮಾಡ್ತಾವೆ. ಆದ್ದರಿಂದ ನಾವು ಈ ಲೌಕಿಕ ಸಂಪತ್ತಿಗೆ ಬೆನ್ನು ಹತ್ತೋದರ ಜೊತೆಗೆ ಮಧ್ಯ ಮಧ್ಯದಲ್ಲಿ ಆಧ್ಯಾತ್ಮಿಕವಾದಂತಹ ಒಂದು ಅಲೌಕಿಕ ಆನಂದವನ್ನು ಸಂಪಾದನೆ ಮಾಡಲಿಕ್ಕೆ ಬೇಕಾದಂತಹ ಜ್ಞಾನವನ್ನು ನಾವು ಪಡ್ಕೊಳ್ಳೋದಕ್ಕೆ ಸಿದ್ಧರಾಗಿರಬೇಕು. ನಹಿ ಜ್ಞಾನೇನ ಸದೃಶಂ ಅಂತ ಹೇಳಿದ್ದಾರೆ. ಅಂದ್ರೆ ಆ ಜ್ಞಾನಕ್ಕಿಂತ ಪವಿತ್ರವಾದದ್ದು, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಯಾಕೆಂದರೆ ಅದು ನಮ್ಮನ್ನು ಪವಿತ್ರಗೊಳಿಸ್ತದೆ. ಸೊ ನಮ್ಮ ಅಂತರಾತ್ಮವನ್ನು ಪವಿತ್ರಗೊಳಿಸಿ, ನಮ್ಮ ಅಂತಃಕರಣ ಪರಿಶುದ್ಧ ಮಾಡಿ, ನಮ್ಮ ದೇಹ ಮನಸ್ಸನ್ನು ಆರೋಗ್ಯಕರವಾಗಿ ಇಡುವಂಥ ಸಾಧನ ಏನಪ್ಪ ಅಂತಂದರೆ ಧ್ಯಾನ ಮಾರ್ಗ. ಸೊ ಧ್ಯಾನ ಮಾಡುವುದರಿಂದ ನಮಗೆ ಆಂತರಿಕವಾದಂತಹ ಶಾಂತಿ, ನೆಮ್ಮದಿ, ಆರೋಗ್ಯ ಇವೆಲ್ಲನೂ ಸುಲಭವಾಗಿ ದೊರೆಯುತ್ತದೆ. ಇತ್ತೀಚೆಗೆ ಡಾಕ್ಟರು ಅನೇಕರು ಹೇಳ್ತಾ ಇದ್ದಾರೆ, ನೀವು ಪ್ರಾಣಾಯಾಮ, ಧ್ಯಾನ ಇವುಗಳನ್ನು ರೆಗ್ಯುಲರಾಗಿ ಮಾಡಬೇಕು. ಹೀಲಿಂಗ್ ಟೆಕ್ನಿಕ್ಸ್ ಲೈಕ್ ರೇಖಿ, ಇದು ಬ್ರಹ್ಮಾಂಡದ ಶಕ್ತಿಯನ್ನು ತಂದುಕೊಡುವಂಥ ಒಂದು ವಿದ್ಯೆ. ಅದನ್ನು ಕೂಡ ಎಲ್ಲರೂ ಇದನ್ನು ಪರಿಪಾಲಿಸ್ಕೊಂಡು ಬಂದಾಗ ನಿಮ್ಮ ಆರೋಗ್ಯ ಸ್ಥಿರವಾಗಿರ್ತದೆ. ಆಮೇಲೆ ಜೀವನ ಪರ್ಯಂತ ನೀವು ನಿರೋಗಿಗಳಾಗಿ ಬದುಕಬಹುದು. ಒಬ್ಬ ಯೋಗಿಯಾದವನು ತನ್ನ ಜೀವನವನ್ನು ಆರೋಗ್ಯಕರವಾಗಿ, ಶಾಂತವಾಗಿ, ಸಮಾಧಾನವಾಗಿ ಇಟ್ಕೊಳ್ಳಲಿಕ್ಕೆ ಬೇಕಾದಂತಹ ಸಾಧನೆಗಳನ್ನು ದಿನನಿತ್ಯ ರೂಢಿ ಮಾಡ್ಕೊಳ್ತಾನೆ. ಅದನ್ನು ನಾವು ಕೂಡ ಎಲ್ಲರೂ ಗುರುಗಳ ಮಾರ್ಗದರ್ಶನದಲ್ಲಿ ನಿಯಮಿತವಾಗಿ ಪ್ರಾಕ್ಟೀಸ್ ಮಾಡಿದರೆ ಸಾಕು. ಏನು ಇಡೀ ದಿನ ಅದನ್ನೇ ಮಾಡ್ತಾ ಕೂಡಬೇಕಾಗಿಲ್ಲ. ಒಂದು 15-20 ನಿಮಿಷ, ಅರ್ಧ ಗಂಟೆ ಧ್ಯಾನ ಮಾಡಿದರೆ ಸಾಕು. ಒಂದು ಅರ್ಧ ಗಂಟೆ ರೇಖಿ ಪ್ರಾಕ್ಟೀಸ್ ಮಾಡಿದರೆ, ಪ್ರಾಣಾಯಾಮ 15 ನಿಮಿಷ, ಹೀಗೆ ನಿಯಮಿತವಾಗಿ ನಮಗೆ ನಾವೇ ಒಂದು ವೇಳಾಪಟ್ಟಿಯನ್ನು ಸಿದ್ಧಪಡಿಸಿ ಅದರ ಪ್ರಕಾರ ನಾವು ಮಾಡ್ತಾ ಮಾಡ್ತಾ ಹೋದಾಗ ನಮಗೆ ಬಂದಿರುವಂತಹ ಅನೇಕ ರೋಗಗಳಿಗೆ ಮುಕ್ತಿ ದೊರೆಯುತ್ತದೆ. ಜೊತೆಗೆ ಮುಂದೆ ಬರಬಹುದಾದಂತಹ ಅನೇಕ ಕಾಯಿಲೆಗಳು ಈಗಾಗಲೇ ಕಾಯ್ಕೊಂಡು ಕೂತಿದ್ದಾವು. ಯಾಕಂದರೆ ನೀ ಎಷ್ಟು ಆರಾಮಿದೆಯಾ ನೋಡ್ತೀನಿ ಅಂತ ಸುತ್ತಮುತ್ತಲು ಇರುವಂಥ ಒಂದು ಎವಿಲ್ ಫೋರ್ಸಸ್ ಯಾರು ಗೊತ್ತಾ? ನಮ್ಮ ಸುತ್ತಮುತ್ತಲು ಇರುವಂತಹ ಜನರು, ಪರಿಸರ, ವಾತಾವರಣ ನಮ್ಮನ್ನು ಶಾಂತವಾಗಿ, ನೆಮ್ಮದಿಯಿಂದ, ಸಮಾಧಾನದಿಂದ ಇರ್ಲಿಕ್ಕೆ ಬಿಡೋಲ್ಲ. ಆ ಸಂದರ್ಭಗಳನ್ನು, ಆ ವ್ಯಕ್ತಿಗಳನ್ನು ಎದುರಿಸಿ ನಮ್ಮ ಜೀವನ ಸಾರ್ಥಕತೆಯನ್ನು ಮಾಡಿಕೊಳ್ಳೋದಕ್ಕೆ, ಆರೋಗ್ಯವಾಗಿಟ್ಕೊಳ್ಳೋದಕ್ಕೆ ನಿತ್ಯ ಸಾಧನೆಯನ್ನು ನಾವು ಮಾಡುವ ಅದು ಸುಲಭವಾದಂಥ ಸಾಧನೆ. ಈಗ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿಕೊಂಡು ಸುಮ್ಮನೆ ಒಂದು 10 ನಿಮಿಷ, 15 ನಿಮಿಷ ಧ್ಯಾನ ಮಾಡಿ. ಆವಾಗ ಒಳಗಡೆ ಏನೋ ಒಂದು ಅವ್ಯಕ್ತ ಅನುಭವ ನಿಮಗಾಗುತ್ತೆ. ಧ್ಯಾನ ಸ್ಥಿತಿಯಲ್ಲಿ ಮೃದುವಾಗಿ ಕಣ್ಣುಗಳನ್ನು ಮುಚ್ಚಿರ್ತೀರ.
ಹೊರಗಡೆ ಯಾವ ಶಬ್ದಗಳನ್ನು ಕೇಳಿದರೂ ತಡೆಯಬಾರದು. Don't resist. ಯಾವುದಕ್ಕೂ ಪ್ರತಿಕ್ರಿಯೆ ತೋರಿಸಬೇಡಿ. ಮನಸ್ಸಿನಲ್ಲಿ ಬರುವಂತಹ ಅನೇಕ ಯೋಚನೆಗಳು, ಧ್ಯಾನ ಕೂತಿದ ತಕ್ಷಣ ಯೋಚನೆ ಬರ್ತಾವಲ್ಲ, ಕರೆಕ್ಟ್. ಯಾವ ಯೋಚನೆಗೂ ಒಳ್ಳೆಯದಿರ್ಬೋದು ಕೆಟ್ಟದಿರ್ಬೋದು, ನಿಮ್ಮ ಕಡೆಯಿಂದ ಪ್ರತಿಕ್ರಿಯೆ ಏನೂ ಇಲ್ಲ. So without any reaction, if you are sitting quietly, that will yield to wonderful meditation. ಆ ಧ್ಯಾನದಲ್ಲಿ ನಿಮಗೆ ಜ್ಞಾನ ಉದಯ ಆಗಲಿಕ್ಕೆ ಸಾಧ್ಯ ಇದೆ. ಇದನ್ನು ಪ್ರತಿನಿತ್ಯ ನಿಯಮಿತವಾಗಿ ಅಭ್ಯಾಸ ಮಾಡಿ. ಇಷ್ಟೇ ಮಾಡೋದು, ಮೌನವಾಗಿ ಕೂತ್ಕೊಳ್ಳೋದು, ಶಾಂತ ಮನಸ್ಸಿನಿಂದ ಹೊರಗಡೆ ಎಲ್ಲೂ ಗಮನ ಕೊಡ್ದೇನೆ ಕೇವಲ ನಿಮ್ಮ ಅಂತರ್ಮುಖವಾಗಿ ನಿಮ್ಮ ಒಳಗಡೆ ನಡೀತಾ ಇರುವಂತಹ ವಿದ್ಯಮಾನಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಮೌನ ಸಾಧನೆಯನ್ನು ಮಾಡಿ. ಸರಿಯಾಗಿ ಅಭ್ಯಾಸ ಎಲ್ಲರೂ ಜೊತೆಗೆ ಮಾಡುವ ಮಾರ್ಗದರ್ಶನ ಸರಿಯಾಗಿ ಪಡ್ಕೊಳ್ಳಿ. ಪಡ್ಕೊಂಡು ನಿತ್ಯ ಸಾಧನೆಯನ್ನು ಎಲ್ಲರೂ ಮಾಡಿ ಕೃತಾರ್ಥರಾಗಿ ಅನ್ನುವಂತಹ ದಿವ್ಯ ಸಂದೇಶದೊಂದಿಗೆ ಎಲ್ರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅಂದರೆ ನಮ್ಮನ್ನು ಅಸತ್ಯದಿಂದ ಸತ್ಯದ ಕಡೆಗೆ ಕರೆದುಕೊಂಡು ಹೋಗಲಿಕ್ಕೆ ಒಂದು ಪ್ರಾರ್ಥನೆ ಭಗವಂತನಿಗೆ ಕೇಳ್ಕೊಂಬೋಣ. ಅಸತೋಮಾ ಸದ್ಗಮಯ, ಆಮೇಲೆ ಕತ್ತಲೆಯಿಂದ ಬೆಳಕಿನ ಕಡೆಗೆ. ನಮ್ಮ ಜೀವನ ಏನೋ ಒಂದು ಅಂದ್ಕೊಂಡು ನಾವು ಮಾಡ್ತಾ ಇದ್ದೇವಲ್ಲ, ಅದೆಲ್ಲ ನಮ್ಮ ಕತ್ತಲೆಗೆ ಕರ್ಕೊಂಡು ಹೋಗ್ತಾ ಇತ್ತು. ಅದರಿಂದ ಬೆಳಕಿನ ಕಡೆಗೆ ಅಂದರೆ ದಿವ್ಯ ಜ್ಞಾನ, ನಹಿ ಜ್ಞಾನೇನ ಸದೃಶಂ ಅಂತ ಹೇಳಿದ್ರಲ್ಲ, ಆ ಜ್ಞಾನ ಪ್ರಾಪ್ತಿ ಕಡೆಗೆ ನಮ್ಮ ಜೀವನ ಸಾಗಲಿ. ಆಮೇಲೆ ಮೃತ್ಯೋರ್ಮ ಅಮೃತಂಗಮಯ, ಈ ಸಾವಿನ ಭಯದಿಂದ, ಅಂದರೆ ಸಾವು ಎಲ್ರಿಗೂ ಬಂದೇ ಬರುತ್ತೆ, ಆದರೆ ಅದ್ರ ಭಯ ಹೋಗಬೇಕು. ನಾನು ಸಾಯಬಾರ್ದಪ್ಪ ಅಂತ ಅಂದ್ಕೊಂಡ್ರೆ ಸತ್ತಾಗೇ ಇರ್ತೇವೆ. ಸಾವು ಬಂದರೂ ಪರವಾಗಿಲ್ಲ, ಪರವಾಗಿಲ್ಲಲ್ಲ, ಯಾಕೆಂದರೆ that is a real ultimate reality. ಅದು ಬರಲಿ. ಹುಟ್ಟಿದವನಿಗೆ ಜಾತಸ್ಸೈ ಧ್ರುವ ಮೃತ್ಯು ಅಂತ ಹೇಳ್ತಾರೆ. ಹುಟ್ಟಿದವನಿಗೆ ನಿಶ್ಚಿತ ಅದು. ಅದು ಬಂದರೆ ಹೆದರ್ಬೇಕು ಯಾಕೆ? ಆ ಭಯ ಹೋಗಿ ನಾವು ನಿರ್ಭಯರಾಗಿ ಅಮೃತತ್ವದ ಕಡೆಗೆ ಹೋಗುವ. ಮೃತ್ಯೋರ್ಮ ಅಮೃತಂಗಮಯ, ಅದೇ ಒಂದು ಅಮೃತ. ಆ ಅಮೃತಪಾನ ಧ್ಯಾನ ಸಾಧನೆಯಿಂದ ಎಲ್ರಿಗೂ ದೊರೆಯಲಿ ಅನ್ನುವಂತಹ ಆಸೆ ಆಕಾಂಕ್ಷೆಗಳನ್ನು ಹೇಳ್ತಾ ಎಲ್ರಿಗೂ ಸನ್ಮಂಗಳವನ್ನು ಕೋರ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಗುರುದೇವ. ನಮಸ್ಕಾರ.